ಕುಮಟಾ ತಾಲೂಕಿನ ಗ್ರಾಮೀಣ ಪ್ರದೇಶವಾದ ಅಘನಾಶಿನಿಗೆ ತೆರಳುವ ಎನ್‌ಡಬ್ಲ್ಯೂಕೆಆರ್‌ಟಿಸಿ ಬಸ್ ಪದೇ ಪದೇ ಕೆಟ್ಟು ಹೋಗುತ್ತಿರುವುದರಿಂದ ಆ ಭಾಗದ ಜನರಿಗೆ ತೀವ್ರ ತೊಂದರೆಯಾಗುತ್ತಿರುವ ಆರೋಪ ಕೇಳಿಬಂದಿದೆ.
ಹೌದು, ಕುಮಟಾದಿಂದ ಅಘನಾಶಿನಿಯವರೆಗೆ ಮೂರು ಗ್ರಾಮ ಪಂಚಾಯತ್ ವ್ಯಾಪ್ತಿ ಒಳಗೊಂಡಿದ್ದು, ಹೊಲನಗದ್ದೆ, ಬಾಡ, ಕಾಗಲ್, ಅಘನಾಶಿನಿವರೆಗಿನ ರೂಟ್ನಲ್ಲಿ ಬಿಡುವ ಬಸ್ನಲ್ಲಿ ಸದಾ ಪ್ರಯಾಣಿಕರಿಂದ ತುಂಬಿರುತ್ತದೆ. ಈ ರೂಟ್ನಲ್ಲಿ ಸಂಚರಿಸುವ ಬಸ್ನಲ್ಲಿ ಸಾಕಷ್ಟು ಕಲೆಕ್ಷನ್ ಕೂಡ ಆಗುತ್ತಿರುವ ಮಾಹಿತಿ ಇದೆ. ಇಂಥ ಲಾಭದಾಯಕ ರೂಟ್ಗೆ ಸಮರ್ಪಕ ಬಸ್ ಸೌಲಭ್ಯ ಕಲ್ಪಿಸಬೇಕಾದ ಎನ್ಡಬ್ಲ್ಯೂಕೆಆರ್ಟಿಸಿಯ ಕುಮಟಾ ಡಿಪೋ ಅಧಿಕಾರಿಗಳು ಪದೇ ಪದೇ ಕೆಟ್ಟು ನಿಲ್ಲುವ ಹಳೆಯ ಮತ್ತು ಡಕೋಟಾ ಬಸ್ ನೀಡುತ್ತಿರುವ ಬಗ್ಗೆ ಮೊದಲಿನಿಂದಲೂ ಈ ಭಾಗದ ಜನರು ಆಕ್ಷೇಪಿಸುತ್ತಾ ಬಂದಿದ್ದಾರೆ. ಅಲ್ಲದೆ ಸರಿಯಾದ ಸಮಯಕ್ಕೆ ಬಸ್ ಬಿಡದೆ ಕೆಲಸಕ್ಕೆ ಹೋಗುವ ಜನರಿಗೆ, ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ತೀವ್ರ ತೊಂದರೆಯಾಗಿರುತ್ತಿರುವ ಬಗ್ಗೆ ಈಗಾಗಲೇ ಆ ಭಾಗದ ಜನರು ಹಲವು ಬಾರಿ ಬಸ್ ಡಿಪೋ ಮ್ಯಾನೇಜರ್ಗೆ ಮನವಿ ಕೂಡ ನೀಡಿದ್ದಾರೆ. ಆದರೆ ವ್ಯವಸ್ಥೆ ಮಾತ್ರ ಸುಧಾರಣೆಯಾಗಿಲ್ಲ. ಮನವಿ ನೀಡಿದ ಕೆಲ ದಿನಗಳು ಸರಿಯಾದಂತೆ ಭಾಸವಾದರೂ ಮತ್ತೆ ಅದೇ ಸಮಸ್ಯೆ ಈ ಭಾಗದ ಜನರಿಗೆ ಎದುರಾಗುವಂತಾಗಿದೆ. ಅದರಲ್ಲೂ ಅಘನಾಶಿನಿ ಬಸ್ ಮಾತ್ರ ಆ ಊರಿನ ಕೊನೆಯ ಸ್ಟಾಪ್ಗೆ ತೆರಳುವ ಏಕೈಕ ಬಸ್ ಆಗಿರುವುದರಿಂದ ಆ ಭಾಗದ ಜನರು ಈ ಬಸ್ಸನ್ನೇ ಅವಲಂಬಿಸಿದ್ದಾರೆ. ಅದರಲ್ಲೂ ಆ ಭಾಗದಲ್ಲಿ ಬಡ ಮೀನುಗಾರರು, ಪಟಗಾರರು, ನಾಮಧಾರಿಗಳು ಸೇರಿದಂತೆ ಹಿಂದುಳಿದ ವರ್ಗಗಳೇ ನೆಲೆಸಿರುವ ಪ್ರದೇಶವಾಗಿದೆ. ಹಾಗಾಗಿ ಈ ಅಘನಾಶಿನಿ ರೂಟ್ಗೆ ಉತ್ತಮ ಕಂಡೀಷನ್ನಲ್ಲಿರುವ ಬಸ್ಸನ್ನೇ ಬಿಡುವಂತೆ ಆ ಭಾಗದ ಜನರು ಒತ್ತಾಯಿಸುತ್ತಿದ್ದರೂ ಅವರ ಆಗ್ರಹಕ್ಕೆ ಸೂಕ್ತ ಸ್ಪಂದನೆ ಮಾತ್ರ ದೊರೆಯುತ್ತಿಲ್ಲ. ಮಂಗಳವಾರ ಬೆಳಗ್ಗೆ ಅಘನಾಶಿನಿಯಲ್ಲಿಯೇ ಬಸ್ ಕೆಟ್ಟು ನಿಂತಿದೆ. ಇದರಿಂದ ಬಸ್ಗಾಗಿ ಕಾಯುತ್ತಿದ್ದ ಆ ಭಾಗದ ಕೆಲಸಕ್ಕೆ ಹೋಗುವ ಜನರಿಗೆ, ವಿದ್ಯಾರ್ಥಿಗಳಿಗೆ ತೀವ್ರ ಸಮಸ್ಯೆಯಾಗಿದೆ. ಮೂರು ನಾಲ್ಕು ದಿನಗಳ ಹಿಂದೆ ಕೂಡ ಬಸ್ ಕೆಟ್ಟು ನಿಂತು ಸಮಸ್ಯೆಯಾಗಿತ್ತು. ಅದರಲ್ಲೂ ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯ ಸಮಯವಾಗಿದ್ದರಿಂದ ಸೂಕ್ತ ಸಮಯಕ್ಕೆ ಬಸ್ ಬರದಿದ್ದರೆ ತೀರಾ ಸಮಸ್ಯೆ ಎದುರಾಗುವ ಜೊತೆಗೆ ಅವರ ಶೈಕ್ಷಣಿಕ ಭವಿಷ್ಯದ ಮೇಲೂ ವ್ಯತಿರಿಕ್ತ ಪರಿಣಾಮ ಉಂಟಾಗುವ ಸಾಧ್ಯತೆ ಅಧಿಕವಾಗಿದೆ. ಹಾಗಾಗಿ ಶಾಸಕರು ಈ ಬಗ್ಗೆ ಗಮನ ಹರಿಸುವ ಜೊತೆಗೆ ಉತ್ತಮ ಕಂಡೀಷನ್ನಲ್ಲಿ ಇರುವ ಬಸ್ಸನ್ನೇ ಅಘನಾಶಿನಿ ಊರಿಗೆ ಬಿಡುವಂತೆ ಡಿಪೋ ಮ್ಯಾನೇಜರ್ ಅವರಿಗೆ ಸೂಚಿಸಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಬಸ್ ತಡೆದು ಪ್ರತಿಭಟನೆ ಮಾಡುವುದು ಅನಿವಾರ್ಯವಾಗುತ್ತದೆ ಎಂದು ಸಾಮಾಜಿಕ ಹೋರಾಟಗಾರ ದಿವಾಕರ ಅಘನಾಶಿನಿ ಊರಿನ ಗ್ರಾಮಸ್ಥರು ಎಚ್ಚರಿಸಿದ್ದಾರೆ. Canara plus news, Kumta.